ಈರೆ ಗೊತ್ತುಂಡು ಸಭಾಧ್ಯಕ್ಷರೇ, ತುಳುತಕ್ಲು ಏತ್ ಮಾತೆರೆಲ್ಲ ಯಾಕಡೆ ಮಂತ್ರಿ ಫಂಡಗೆಲ್ಲ ಪಂಡೇರು ನಮ್ಮ ಬಾತೆರೆಲ್ಲ ಪಾರಿ ಪೊರ್ಲುಡು ತೂಪು ದೇವಸ್ಥಾನ ಬಲ್ಪುಗು ಬಯ್ಯಾಗಿ ಮಧ್ಯಾಹ್ನ ಪೂರ ಒಣಸು ಕೊರ್ಪು ಪಾರಿ ಪೊರ್ಲು ನಮ್ಮ ತೂಪು ನಮ್ಮ ಬಗ್ಗೆ ಮಾತೆರೆಗಳ ಎಡ್ಡೆ ಅಭಿಪ್ರಾಯ ಉಂಡು ಸಭಾಧ್ಯಕ್ಷರೇ.
ಅವಡು ಅದಕ್ಲೆ ಅರ್ಥ ಆಪುಜ ಭಾಷೆ ಅದ ಅನ್ಪುಣ ಈಗಿತ್ತೆ
ಆತ ಈರೆಗಳು ನಮಕ್ ಒಂಜಿ ಪಂಡು ನಂಜಿ ಅರ್ಥ ಗೊತ್ತಾಪುಲ್ಲ
ಅಧ್ಯಕ್ಷರೇ
ಅಕ್ಲೆ ಅರ್ಥ
ಅಕ್ಲೆಗ್ಲ ತುಳು ಎಂಚ
ಅಧ್ಯಕ್ಷರೇ
ಆಪುಜೆ
ಅತಿ ಸಭಾಧ್ಯಕ್ಷರೇ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಕೂತು ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಅಧ್ಯಕ್ಷರೇ ಒಂಜಿ ಪೂರಕವಾದ ಆಯ್ತು, ನೀವು ಮಾತಾಡಿ.
ಈಗ ನನ್ನ ಪ್ರಶ್ನೆ ಆಗಿ
ನೀವು ನೀವು ಗಲಾಟೆ ಅನ್ಪಚ್ಚು ಕೂರ್ಲಿ
ಇದು
ಕುಳ್ಳೆ ಕುಳ್ಳೆ
ಮುಲ್ಪ ಇನ್ನು ತಪ್ಪು ಮೂನು
ಕುಲ್ಲು ಮಲ್ಪುಜ ಗಲಾಟೆ ಗಲಾಟೆ ಇಜ್ಜಿ ಅರ್ ಪಾತ್ರ
ಕುಳ್ಳೆ
ಅದಕ್ಕೆ ಯಾವ ನೆಕ್ಸ್ಟ್ ಕೊರ್ಕ
ಸಭಾಧ್ಯಕ್ಷರೇ, ಏನಿದೆ ದಾಯ ಪನ್ಪುಡೆ ಉಂಡ ತುಳು ಆ ರೀತಿ ಉಂಡು ಬಂಡದ ಮಾತೆರೆಗೆಲ್ಲ ಗೊತ್ತಾವಡು ಸದನ ಗೊತ್ತಾವಡು ತುಳು ಎಂಚ ಪಾತೇರ್ಬೋದು ಇತ್ತ ಮಾತೆರ್ಲ ಪನ್ಪೇರು
ಆತ ಅರನ್ ಪಾತ್ರ.
ಅಂದ್ ಮುಲ್ಕೇನ್ಲೆ ಮುಲ್ಕೇನ್ಲೆ ಮೂಲು ಮುಕ್ಕಾಲು ವರ್ಷ ಕುರ್ಸಲಿ ಪುನಿತೆ ಕೆಪ ಅರ್ಥ ಆಯ್ರೆ ಮುಕ್ಳು ಇತ್ತಿನಕ್ಲೆಲ್ಲ ಅರ್ಥ ಅಲ್ಲ ಪೂಜಿಂದು.
ನಮ್ಮ ತುಳು ತಾಕಲು ಬಂಡದೆ ಸರ್ ಪಲ್ಲೆ ಸರ್. ಹಾ ಆಂಡ ಆಂಡ ಬರೆಪುನಾಗ್ಲು ಸಭಾಧ್ಯಕ್ಷರೇ ಬರೆ ಬರೆಪುನಾಗ್ಲು ಪೂರ ಬರೆ ಒಂದೇ ಉಳ್ಳಾರತ್ತ ಸಭಾಧ್ಯಕ್ಷರು ಈರು ಉಳ್ಳಾರು ನಮ್ಮ ಮಾತೆರ್ಲ ಉಳ್ಳು.
ನಮಗ್ ಗೊತ್ತಾಗಿಲ್ಲ ಅಧ್ಯಕ್ಷರೇ, ನೀವು ಮಾತಾಡೋದು ಇಬ್ರು. ನೀವು ಮಾತಾಡೋದು ನಮಗ್ ಗೊತ್ತಾಗಲ್ಲ ಸ್ವಲ್ಪ ಕನ್ನಡದ ಮಾತು.
ಈ ಸರ್ತಿ ನೆಕ್ಸ್ಟ್ ಅಧಿವೇಶನಕ್ಕೆ ಈ ಪ್ರಶ್ನೆ ಬರಂದ ಲೆಕ್ಕ ಐಕು ತುಂಬು ತೂದು ನಮ್ಮ ಒಂಜಿ ಮಾತೆರ್ಲದನ್ನು ಜವಾಬ್ದಾರಿ ತಂದು ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಒಂದ್ ನಿಮಿಷ ವೇದವ್ಯಾಸ ಕಾಮತ್ರ ಒಂದ್ ನಿಮಿಷ ನಾನು ಏನು ಕೊನೆಯದಾಗಿ ವಿನಂತಿ ಗಮನ ಸೆಳೀತೇನೆ ಅಂತ ಹೇಳಿದ್ರೆ ಒಂದ್ ನಿಮಿಷ
ಅಧ್ಯಕ್ಷರೇ, ಇದೆಲ್ಲ ರೆಕಾರ್ಡ್ಗೆ ಹೆಂಗ್ ಹೋಗ್ತದೆ? ಅಲ್ಲ ಅಲ್ಲ ನಿಮ್ ಅಶೋಕ್ ಅವರೇ, ಅಶೋಕ್ ಅವರೇ, ರೆಕಾರ್ಡ್ಗೆ ಹೆಂಗ್
ಮಾನ್ಯ ಅಧ್ಯಕ್ಷರೇ, ನಮಗೇನು ಗೊತ್ತಾಗ್ತಾ ಇಲ್ಲ. ಏನ್
ಏ ನಿಮಗೆ ಗೊತ್ತಾ ಮತ್ತೆ ನಾನು ಹೇಳ್ತೀನಿ ಆಮೇಲೆ.
ಹೋಗ್ತದೆ ಇದು?
ಸಭಾಧ್ಯಕ್ಷರಿಗೆ ಇವರಿಗೆ ಬಿಟ್ರೆ ನಮಗೇನು ಗೊತ್ತಾಗ್ತಾ ಇಲ್ಲ.
ಹೌದು ಹೌದು ಹೌದು,
ಅಲ್ಲ
ರೆಕಾರ್ಡ್ ರೆಕಾರ್ಡ್ಗೆ ಹೋಗ್ಬೇಕಲ್ಲ,
ಕರೆಕ್ಟ್ ಆಯ್ತು. ತಮ್ಮಯ್ಯ ಹೇಳಿದ್ದು ಕರೆಕ್ಟ್ ಆಯ್ತು.
ಅಲ್ಲ ನಿಮಗೆ ಆಮೇಲೆ
ರೆಕಾರ್ಡ್ ರೆಕಾರ್ಡ್ಗೆ ಹೋಗ್ಬೇಕು.
ಹೌದಾ ಸರ್ ಹೇಳ್ತೀನಿ ಸರ್.
ಯಾರು ಬರ್ಕೊಂತಾರೆ ಇನ್ಯಾರು?
ಸಮಸ್ಯೆ ಆಗತ್ತೆ. ಅಶೋಕ್ ಅವರೇ ನಾನು ಹೇಳ್ತೀನಿ ಸರ್, ನಾನು ಅಶೋಕ್ ನೀವು ಅಶೋಕ್ ಸರ್, ಒಂದೇ ಹೆಸರಿನವರು.